ಕಾಗವಾಡ ಮತಕ್ಷೇತ್ರದಲ್ಲಿ ನನ್ನ ಅಧಿಕಾರಾವಧಿಯಲ್ಲಿ ನೀರಾವರಿಯೊಂದಿಗೆ ಎಲ್ಲ ಸಮುದಾಯಗಳ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ಮತ್ತು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಉಗಾರ ಪುರಸಭೆ ವ್ಯಾಪ್ತಿಯಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಡಿ ಒಂದು ಕೋಟಿ ಎಪ್ಪತ್ಮೂರು ಲಕ್ಷ ರೂಪಾಯಿ ಅನುದಾನದಲ್ಲಿ ಮಂಜೂರಾದ ಏಳು ಕಾಂಕ್ರೀಟ್ ರಸ್ತೆಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಅಲ್ಪಸಂಖ್ಯಾತ ಜೈನ್ ಹಾಗೂ ಮುಸ್ಲಿಂ ಸಮಾಜ ಬಾಂಧವರು ವಾಸ ಮಾಡುವ ಉಗಾರ ಖುರ್ದಾ ಪಟ್ಟಣದಲ್ಲಿ ವಿವಿಧ ಗಲ್ಲಿಗಳಲ್ಲಿ ಸುಸಜ್ಜಿತವಾದ ಸಿಮೆಂಟ್ ಕಾಂಕ್ರೀಟ್ ರಸ್ತೆಗಳನ್ನು ನಿರ್ಮಿಸಲಾಗುವುದು. ಮುಂದಿನ ದಿನಗಳಲ್ಲಿ ಜುಗೋಳ, ಶಿರಗುಪ್ಪಿ, ಗುಂಡೇವಾಡಿ, ಪಾರ್ತನಹಳ್ಳಿ ಸೇರಿದಂತೆ ಇನ್ನೂ ಅನೇಕ ಗ್ರಾಮಗಳಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಅಭಿವೃದ್ಧಿಗಾಗಿ ವಿಶೇಷ ಯೋಜನೆ ರೂಪಿಸಿ ಅನುದಾನ ತರುತ್ತೀನಿ ಅಂತ ತಿಳಿಸಿದರು. ಕಾಗವಾಡ ಮತಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತ ಸಮುದಾಯಗಳ ಅಭಿವೃದ್ಧಿಗಾಗಿ ಇತ್ತೀಚೆಗೆ ನಾನು ಸಚಿವ ಜಮೀರ್ ಅಹಮದ್ ಅವರನ್ನ ಭೇಟಿ ಮಾಡಿ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಬೇಕು ಅಂತ ಮನವಿ ಮಾಡಿಕೊಂಡಿದ್ದೆ. ನನ್ನ ಮನವಿಗೆ ಸ್ಪಂದಿಸಿದ ಸಚಿವರು ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಸಚಿವ ಜಮೀರ್ ಅಹಮದ್ ಅವರಿಗೆ ಕೃತಜ್ಞತೆ ಅಂತ ತಿಳಿಸಿದ್ರು. ಶಾಸಕ ರಾಜು ಕಾಗೆ ಉಗಾರ ಖುರ್ದಾ ಪಟ್ಟಣದಲ್ಲಿ ಮಾಸಾಬಿ ದುರ್ಗದಿಂದ ಕೃಷ್ಣಾ ನದಿಯವರೆಗೆ, ಉರ್ದು ಶಾಲೆಯಿಂದ ಭಗವಂತ ಶಿರ್ಗೂರ ಜೈನ್ ಮನೆಯವರಿಗೆ, ರಿಯಾಜ ಅಬ್ದುಲ್ ರಹೀಂ ಬಿಜಾಪುರ ಮನೆಯಿಂದ ಮೊಮಿನ್ ಮನೆಯವರೆಗೆ, ಹಳೆಯ ಉಗಾರ ಬಿಕೆ ರಸ್ತೆಯಿಂದ ಮುನೀರ ಸಿಕಂದರ ನದಾಫ ಮನೆಯವರೆಗೆ, ಸಿಕಂದರ ಮೈಶಾಳ ಮನೆಯಿಂದ ಕೃಷ್ಣಾ ನದಿಯವರೆಗೆ, ಶಬ್ಬೀರ್ ಮುಲ್ಲಾ ಮನೆಯಿಂದ ಗುಲಾಬ ಲಾಂಡಾಗೆ ಮನೆಯವರೆಗೆ, ಶಬ್ಬೀರ್ ಅಹಮದ್ ಹುಕ್ಕೇರಿ ಮನೆಯಿಂದ ಬಾಬು ಪಠಾಣ ಮನೆಯವರೆಗೆ ಕಾಂಕ್ರೀಟ್ ರಸ್ತೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಧುರೀಣರಾದ ಅರುಣ ಮುಲ್ಲಾ, ಸತೀಶ್ ಜಗತಾಪ, ಅಮರ್ ಜಗತಾಪ, ಬಸು ಸಾಂಗಾವೆ, ರಾಜು ಪೂಜಾರಿ, ಮಹಾದೇವ ವಡಂಗಾವಿ, ಮದನ್ ದೇಶಿಂಗೆ, ರೋಹನ್ ನಾಯ್ಕ, ಅಶೋಕ್ ಕಾಂಬ್ಳೆ, ಶಂಕರ್ ವಾಗ್ಮೋಡೆ, ಸುರೇಶ್ ವಾಗ್ಮೋಡೆ, ಸಚಿನ್ ಜಗತಾಪ, ಫಿರೋಜಾ ಸನದಿ, ಪುರಸಭಾ ಮುಖ್ಯಾಧಿಕಾರಿ ಸುನಿಲ್ ಬಬ್ಲಾದಿ, ಲ್ಯಾಂಡ್ ಆರ್ಮಿ ಇಲಾಖೆಯ ಮಲ್ಲಿಕಾರ್ಜುನ ಕೆಂಪವಾಡೆ ಉಪಸ್ಥಿತರಿದ್ದರು.
ಮೈನಾರಿಟಿ ಮತ್ತು ಮುಸ್ಲಿಂ ಸಮಾಜ ಮತ್ತು ಜೈನ ಸಮಾಜದ ಕೆಲವು ಓಣಿಗಳಲ್ಲಿ ಅದು ಸರ್ಕಾರದ ಸೂಚನೆ ಮತ್ತು ಸರ್ಕಾರದ ಕಾನೂನು ಪ್ರಕಾರ ಅವು ಮೈನಾರಿಟಿಯಲ್ಲೇ ತೆಗೆದುಕೊಳ್ಬೇಕು ಅಂತ ರೋಡ್ಗಳನ್ನು ಅದು ಅದೇ ಫಂಡ್ ಇರುವುದರಿಂದ ಇವತ್ತು ಎಲ್ಲ ನಮ್ಮ ಉಗಾರ್ ಖುರ್ದ್ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಮುಸ್ಲಿಂ ಸಮಾಜ ಮತ್ತು ಜೈನ್ ಸಮಾಜ ಮತ್ತು ನಮ್ಮಲ್ಲಿ ಕ್ರಿಶ್ಚಿಯನ್ರಿಲ್ಲ, ಇವೆಲ್ಲ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಸರ್ಕಾರದಿಂದ ಐದು ಕೋಟಿ ರೂಪಾಯಿ ಅನುದಾನವನ್ನು ತಂದು ಇವತ್ತು ಅದು ಲ್ಯಾಂಡ್ ಆರ್ಮಿಯವರಿಗೆ ಹಸ್ತಾಂತರಿಸಿ ಲ್ಯಾಂಡ್ ಆರ್ಮಿಯವರು ಇವತ್ತಿನ ದಿವಸ ಆ ಕಾಮಗಾರಿಯನ್ನು ಪೂರ್ತಿ ಮಾಡುವಂಥ ಜವಾಬ್ದಾರಿಯನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಕೆಲವೇ ದಿನಗಳಲ್ಲಿ ಕೆಲಸ ಪ್ರಾರಂಭವಾಗಿ ಹಂತ ಹಂತದಲ್ಲಿ ಇದು ಅಲ್ಲದೆ ಮತ್ತೆ ಇಲ್ಲೊಂದು ಉಗಾರದಲ್ಲಿ ಒಂದು ಎರಡು ಕೋಟಿ, ನನಗನ್ನಿಸ್ತದೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಉಗಾರ್ ಖುರ್ದದಲ್ಲಿ ಮತ್ತು ಜುಗುಳ, ಶಿರಗುಪ್ಪಿ, ಲೋಕೂರ್ ಮತ್ತು ಕಾಗವಾಡ ಇಲ್ಲ, ಕಾಗವಾಡ ಐತಿ, ಕಾಗವಾಡ ಮತ್ತು ಪಾರ್ಥನಹಳ್ಳಿ,
ಕಾಗವಾಡ. ಕಾಗವಾಡ. ಗುಂಡೇವಾಡಿ.
ಗುಂಡೇವಾಡಿದು ಇಲ್ಲಿ ಐತಿ. ಗುಂಡೇವಾಡಿದಲ್ಲಿ ಇಷ್ಟು ಹಳ್ಳಿಯಲ್ಲಿ ಈ ಮೈನಾರಿಟಿಯ ಐದು ಕೋಟಿ ಹಣವನ್ನು ಇವತ್ತು ನಾವು ಉಪಯೋಗ ಮಾಡ್ತಾ ಇದ್ದೀವಿ. ಇನ್ನೂ ಟೋಟಲಿ ಇವತ್ತು ಇಪ್ಪತ್ತೈದು ಕೋಟಿ ನಮಗೆ ಮಂತ್ರಿಗಳು ಜಮೀರ್ ಅಹಮದ್ ಅವರು ಇಪ್ಪತ್ತೈದು ಕೋಟಿ ನಿಮ್ಮ ಮತಕ್ಷೇತ್ರಕ್ಕೆ, ಕಾಗವಾಡ ಮತಕ್ಷೇತ್ರಕ್ಕೆ ಮೈನಾರಿಟಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.